ವೈಭವ ಲಕ್ಷ್ಮಿ ವ್ರತ ಮಾಡೋದು ಹೆಂಗೆ, ಏನಕ್ಕೆ ಮಾಡ್ತಾರೆ?
ಪಾಸಿಟಿವ್ ಇದೆ, ಒಳ್ಳೆಯದು ಕೂಡ ಆಗುತ್ತೆ ಅಂತ ಹೇಳಿದರು. ಸೊ ನಾನು ತುಂಬ ವ್ರತಗಳು ಮಾಡಿದ್ದೀನಿ, ಬಟ್ ನನಗೆ ಈ ವ್ರತ ತುಂಬಾ ಸ್ಪೆಷಲ್ ಅನ್ನಿಸ್ತು. ನಂಬಿಕೆಯಿಂದ ಪೂಜೆ ಮಾಡಿದ್ರೆ ಒಂದು ಕಲ್ಲು ಕೂಡ ಅದು ನಮಗೆ ದೇವ್ರ ಡೌಟಲ್ಲೇ ಮಾಡಿದ್ದು.
8 ವಾರ ಆಗಲಿಲ್ಲ ಅಂತಂದ್ರೆ 9ನೇ ವಾರಕ್ಕಾಗುತ್ತೆ ಅಂತ ನಂಬೋದಾ?
5ನೇ ವಾರಕ್ಕೆ ಆಗುತ್ತೆ. ತಟ್ಟೆನ ಕದಲಿಸಿ ಅಲ್ಲಿಟ್ಟಿರುವಂಥ ಚಿನ್ನನ ನೀವು ಹಾಕ್ಕೊಂಡ್ರೆ ಇಂಪಾರ್ಟೆಂಟು. ಆ ಬುಕ್ಕಲ್ಲಿ ಮಧ್ಯದಲ್ಲಿ ಕರೆಕ್ಟಾಗಿ ಲಕ್ಷ್ಮಿದು ಚಕ್ರ ಮಿನಿ ಗಾರ್ಡನಲ್ಲಿ ಇರೋದ್ರಿಂದ ನಾನು ಇಟ್ಟಿರೋದು ಇಂಪಾರ್ಟೆಂಟು ಶ್ರದ್ಧೆ. ಪೂಜೆ ಮಾಡುವಾಗ 5 ಥರನ ಹಣ್ಣು ಇಟ್ಬಿಟ್ಟು
Hello guys, welcome back to my YouTube channel. ಈ ವಿಡಿಯೋದಲ್ಲಿ ನಾವು ವೈಭವ ಲಕ್ಷ್ಮಿ ವ್ರತ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಿದ್ದೀವಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಸ್ಟಾರ್ಟ್.
ತುಂಬ ಜನ ಅಂದರೆ ನನಗೆ ಗೊತ್ತಿರೋರು ಈ ಒಂದು ವೈಭವ ಲಕ್ಷ್ಮಿ ವ್ರತನ ಮಾಡೋದು ಹೇಗೆ ಅಂತ ತುಂಬ ದಿನದಿಂದ ಕೇಳ್ತಾಯಿದ್ರಿ. ನಾನು ಅದಕ್ಕೋಸ್ಕರ ಇದೊಂದು ವ್ಲಾಗ್ ಮಾಡಿ ಹಾಕಿದ್ರೆ ಅಟ್ಲೀಸ್ಟ್ ತುಂಬ ಜನಕ್ಕೆ ಹೆಲ್ಪ್ ಆಗ್ಬೋದು ಅಂತ ಭವ್ಯ ಹೇಳಿದ್ಲು. ಸೊ ನಾನು ಅದಕ್ಕೆ ನಾನೊಂದು ಸಜೆಷನ್ ಕೊಡ್ತೀನಿ, ನಾನು ಹೆಂಗೆ ಮಾಡಿದೆ, ನಾನು ಯಾವ ರೀತಿ ಮಾಡ್ತಿದ್ದೀನಿ ಅನ್ನೋದನ್ನು ಹೇಳ್ತೀನಿ. ನಾರ್ಮಲಾಗಿ ನೀವು ಫ್ರೈಡೇ ಹೊತ್ತು ಏನು ಪೂಜೆ ಮಾಡ್ತೀರೋ ಮಾಡಿ, ಮಾರ್ನಿಂಗ್ ಟೈಮು. ಇದು ಆ್ಯಕ್ಚುಲಿ ಈವ್ನಿಂಗ್ ಮಾಡೋದು, 6 o'clock start ಮಾಡಿದ್ರು ಸಾಕು. 1 ಅವರ್ ತೊಗೊಳುತ್ತೆ ಈ ಪೂಜೆ ಎಲ್ಲ, ವ್ರತ ಎಲ್ಲ ಮಾಡೋಷ್ಟೊತ್ತಿಗೆ. ಆ್ಯಕ್ಚುಲಿ ಈ ವ್ರತನ ಸ್ಟಾರ್ಟ್ ಮಾಡಿದ್ದು ನಾನು, ನನಗೆ ಒಬ್ಬರು ಬುಕ್ ಕೊಟ್ಟಿದ್ದರು ಆಂಟಿ. ಸೊ ನನಗೆ ಹೇಳಿದ್ರು ಈ ವ್ರತನ ಮಾಡು, ನಿಂಗೆ ಒಳ್ಳೇದಾಗುತ್ತೆ ಅಂತ. ನಾನು ಸ್ವಲ್ಪ ವ್ರತಗಳ ಬಗ್ಗೆ ಇಂಟ್ರೆಸ್ಟ್ ಇರೋದ್ರಿಂದ ನಾನು ಸ್ಟಾರ್ಟ್ ಮಾಡಿದೆ. ನಂಗೆ ತುಂಬಾ ಒಳ್ಳೇದಾಯಿತು. ಇದು ಎರಡನೇ ಟೈಮ್ ನಾನು ಮಾಡ್ತಾಯಿರೋದು ಈ ಒಂದು ವ್ಲಾಗಲ್ಲಿ ನೋಡ್ತಿರೋದಾದರೆ. ನಾನು ಸ್ಟಾರ್ಟಿಂಗು ತುಂಬ ವ್ಲಾಗ್ ಚೆಕ್ ಮಾಡಿದೆ, ಹೆಂಗಿರ್ಬೋದು ಏನು ಅಂತ. ತುಂಬಾ ಕನ್ಫ್ಯೂಷನ್ ಆಗ್ತಿತ್ತು, ಹೆಂಗೆ ಮಾಡೋದು ಏನು ಅಂತ. ಸೊ ನಾನು ಆ ಬುಕ್ಕನ್ನ ಓದಿದ ಮೇಲೆ ಗೊತ್ತಾಯಿತು ಈ ವ್ರತನ ಯಾವ ರೀತಿ ಮಾಡಬೇಕು ಅಂತ. ನಿಮಗೂ ಸ್ವಲ್ಪ ಕನ್ಫ್ಯೂಷನ್ ಇದ್ದರೆ ಆ ಬುಕ್ಕನ್ನ ಓದಿದ್ರೆ ಗೊತ್ತಾಗುತ್ತೆ. ಇದು ವೈಭವ ಲಕ್ಷ್ಮಿ ವ್ರತದ ಬುಕ್ ಅಂತಲೇ ಸಿಗುತ್ತೆ. ಅದನ್ನು ತೊಗೊಂಡು ಒಂದ್ಸತಿ ಓದಿ, ನಿಮಗೆ ಅದೆಲ್ಲ ಐಡಿಯಾ ಸಿಗುತ್ತೆ. ನಾನು ಹೆಂಗೆ ಮಾಡಿದೆ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತಿದ್ದೀನಿ. ಯೂಶ್ವಲಿ ನಾನು ಮಾರ್ನಿಂಗು ಫ್ರೈಡೇ ಹೊತ್ತು ಏನು ದೀಪ ಹಚ್ಬಿಟ್ಟು ಹೋಗ್ತೀನೋ ಅಷ್ಟೇ. ಡ್ಯೂಟಿಯಿಂದ ಬಂದು ನಾನು ಸ್ನಾನ ಮಾಡಿ ವ್ರತನ ಸ್ಟಾರ್ಟ್ ಮಾಡುವೆ. ಈ ಒಂದು ವ್ರತನ ಸ್ಟಾರ್ಟ್ ಮಾಡೋದಕ್ಕೆ ಮಾಮೂಲಿ ಮನೇಲಿ ಏನು ಪೂಜೆ ಮಾಡ್ತೀರೋ ಮಾಡಿ, ಒಂದು ಚಿಕ್ಕದಾಗಿ ಕಳಶ ಇಟ್ಟು ಆ ಕಳಶಕ್ಕೆ ಅರಿಶಿಣ, ಕುಂಕುಮ, ಅಕ್ಷತೆ, 1.25 ರುಪೀಸ್ ಹಾಕ್ಬಿಟ್ಟು ಸ್ವಲ್ಪ ಹೂವು ಹಾಕಿ ಅದ್ರ ಮೇಲೆ ಒಂದು ಪ್ಲೇಟೋ ಅಥವಾ ಒಂದು ಬೌಲು, ಸ್ಟೀಲ್ದಲ್ಲ ತಾಮ್ರದ್ದು ಬೆಳ್ಳಿದು ಓಕೆ, ಸ್ಟೀಲ್ದು ಯೂಸ್ ಮಾಡೋಕೆ ಹೋಗ್ಬಾರ್ದು. ಅದನ್ನು ಇಟ್ಟು.
ಒಂದು ನಿಮಿಷ. ಕಲಶ ಅಂದರೆ ತುಂಬ ಜನಕ್ಕೆ ಚೊಂಬಲ್ಲಿ ಕಾಯಿ ಇಟ್ಟು ಅದೆಲ್ಲ ಇಟ್ಟರೆ ಕಲಶ ಅಂತ ಕನ್ಸಿಡರ್ ಆಗುತ್ತೆ.
ಇಲ್ಲ ಇಲ್ಲ,
ಇದು ಕಲಶ ಯಾವ ಥರ ಅಂತ ಎಕ್ಸ್ಪ್ಲೇನ್ ಮಾಡು.
ಹಾಂ, ಇದು ಯಾವ ಥರ ಕಳಶ ಅಂದರೆ, ನೀವು ನಾರ್ಮಲಾಗಿ ಮನೇಲಿ ಕಾಯಿ ಇಟ್ಟು ಪೂಜೆ ಮಾಡೋರು ಇದ್ದಾರೆ, ಕಳಶ ಏನು ಇಡದೆ ಪೂಜೆ ಮಾಡೋರು ಇದ್ದಾರೆ. ಅದು ನಿಮಗೆ ಬಿಟ್ಟಿದ್ದು, ನೀವು ಹೆಂಗೆ ಮಾಡ್ತೀರೋ ಪೂಜೆ ಅದು ಸಪ್ರೇಟು, ಇದು ಸಪ್ರೇಟು. ವೈಭವಲಕ್ಷ್ಮಿ ಹೆಂಗೆ ಅಂದರೆ, ಒಂದು ಚೊಂಬು, ಅದು ಬೆಳ್ಳಿದಾದರೂ ಆಗಿರ್ಬೋದು, ತಾಮ್ರದಾದರೂ ಆಗಿರ್ಬೋದು, ಅದರೊಳಗಡೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, 1.25 ರೂಪಾಯಿ ಹಾಕ್ಬಿಟ್ಟು, ಅಥವಾ 1.25 ರೂಪಾಯಿ ಇಲ್ಲ ಅಂದರೆ ಅಟ್ಲೀಸ್ಟ್ 1 ರೂಪಾಯಿ ಅಥವಾ ಒಂದು ಬೆಳ್ಳಿ ಕಾಯಿನಾದರೂ ಹಾಕಿದ್ರು ಸಾಕು. ಅದ್ರ ಮೇಲೆ ಒಂದು ಪ್ಲೇಟು ಅಥವಾ ಬಟ್ಲು, ಅದು ತಾಮ್ರದಾಗಿರಬೇಕು ಇಲ್ಲಾಂದರೆ ಬೆಳ್ಳಿದಾಗಿರಬೇಕು. ಅದನ್ನಿಟ್ಟು ಅಷ್ಟಲಕ್ಷ್ಮಿಯ ಒಂದು ರಂಗೋಲೆನ ಈ ಒಂದು ಬೆರಳಲ್ಲಿ ಅರಶಿನದ ನೀರು ಮಾಡಿಕೊಂಡು ಅದನ್ನು ಬರ್ಕೊಳ್ಳಿ. ಅದು ಆ್ಯಕ್ಚುಲಿ ಭವ್ಯ ತೋರಿಸ್ತಾಳೆ, ಅದೊಂದು ಕ್ಲಿಪ್ಪಿಂಗ್ ಹಾಕ್ತಾಳೆ ಸೈಡಲ್ಲಿ. ಅದನ್ನು ಬಿಟ್ಟು ಅದ್ರ ಮೇಲೆ ನಿಮಗೆ ಲಕ್ಷ್ಮಿ ವಿಗ್ರಹ ಇದ್ದರೆ ಅದ್ರ ಮೇಲೆ ಇಡಿ. ಲಕ್ಷ್ಮಿ ವಿಗ್ರಹ ಇಲ್ಲ ಅಂದರೆ ನಿಮ್ಮ ಹತ್ರ ಏನಿದೆ ಒಡವೆ, ಫಾರ್ ಎಕ್ಸಾಂಪಲ್ ಒಂದು ಮೂಗ್ಬಟ್ಟಿದ್ರೂ ಪರವಾಗಿಲ್ಲ, ಒಂದು ರಿಂಗ್ ಇದ್ದರೂ ಪರವಾಗಿಲ್ಲ, ಅದನ್ನು ಇಟ್ಟು ಲಕ್ಷ್ಮಿ ಪೂಜೆ ಮಾಡೋದನ್ನೇ ವೈಭವ ಲಕ್ಷ್ಮಿ ವ್ರತ ಅಂತಾರೆ. ಇದರಲ್ಲಿ ಸ್ವಲ್ಪ ಚೇಂಜಸ್ ಏನಪ್ಪ ಅಂದರೆ, ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೆ, ಈಗ ಫಾರ್ ಎಕ್ಸಾಂಪಲ್ ನಮ್ಮ ಮನೇಲಿ 5 ಜನ ಇದ್ದೀವಿ. ಸೊ 5 ಕಾಯಿನು ಅಂದರೆ ಒಂದೊಂದು ರೂಪಾಯಿದು 5 ಕಾಯಿನ ತೆಗ್ದು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಅದನ್ನು ಇಟ್ಟು, ಚಿನ್ನದ ಜೊತೆಗೆ ಅದನ್ನು ಇಟ್ಟು ಲಕ್ಷ್ಮಿಗೆ ಮಾಮೂಲಿ ಕುಂಕುಮ, ಹೂವು, ಅರಿಶಿನ ಎಲ್ಲ ಹಾಕಿ ಪೂಜೆ ಮಾಡ್ತೀನಿ. ಹಾಗೆ ಫಸ್ಟು ಇದೆಲ್ಲದಕ್ಕೂ ಮುಂಚೆ ಗಣೇಶನ ಪೂಜೆ ಮಾಡ್ಕೋಬೇಕು. ಸೊ ನಾನು ಗಣೇಶ ವಿಗ್ರಹ ಇದ್ದರೆ ಗಣೇಶ ವಿಗ್ರಹಕ್ಕೆ ಒಂದು 21 ಗರಿಕೆನ ಇಟ್ಟು ಫಸ್ಟು ಗಣೇಶನ ಪೂಜೆ ಮಾಡ್ಕೊಬಿಡಿ. ಆ ಬುಕ್ಕಲ್ಲೇ ಇದೆ ಗಣೇಶನ ವ್ರತ. ಫಸ್ಟು ಗಣೇಶನ ಪೂಜೆ ಮಾಡಬೇಕು ಅಂತ.
ಗಣೇಶನಿಗೆ ಸಪ್ರೇಟು ಎಲೆ, ಅಡಿಕೆ, ಬಾಳೆಹಣ್ಣು, 1 ರೂಪಾಯಿ ಕಾಯಿನು ಮತ್ತು ಒಂದು ಸ್ವಲ್ಪ ಬೆಲ್ಲ ಇಟ್ಬಿಟ್ಟು ಗಣೇಶನ ಫಸ್ಟು ಪ್ರಾರ್ಥನೆ ಮಾಡ್ಕೊಬಿಡಿ. ವಿಘ್ನೇಶ್ವರ, ಈ ಒಂದು ವ್ರತದಲ್ಲಿ ಯಾವುದೇ ರೀತಿ ವಿಘ್ನಗಳು ಬರದಿರಂಗೆ ನೋಡ್ಕೊ ಅಂದ್ಬಿಟ್ಟು ವ್ರತನ ಸ್ಟಾರ್ಟ್ ಮಾಡಿ.
ಅಕಸ್ಮಾತ್ ವಿಗ್ರಹ ಇಲ್ಲ ಅಂದರೆ ಮಾಮೂಲಿ ನೀವು ಪಿಂಗಾಣಿ ಗಣಪತಿ ಮಾಡ್ಕೋತಿರಲ್ಲ, ಅರಿಶಿಣದಲ್ಲಾಗಲಿ ತೊಪ್ಪೆಲಾಗಲಿ ಮಾಡಿ ಈ ಒಂದು ವ್ರತನ ಸ್ಟಾರ್ಟ್ ಮಾಡೋದಷ್ಟೇ. ಈ ವ್ರತನ ಸ್ಟಾರ್ಟ್ ಮಾಡುವಾಗ ನೈವೇದ್ಯಕ್ಕೆ ಸ್ವಲ್ಪ ಇದು ರವೆ ಸಜ್ಜಿಗೆ ಮಾಡಿದ್ರೆ ತುಂಬಾ ಇಷ್ಟ ಅಮ್ಮನಿಗೆ. ಹಾಗೆ ಗೋಧಿ ಪಾಯಸ, ನಾನು ಲಾಸ್ಟ್ ವಾರ ಗೋಧಿ ಪಾಯಸ ಮಾಡೋದು. ನಾರ್ಮಲಾಗಿ ನಾನು ರವೆ ಸಜ್ಜಿಗೆನೇ ಮಾಡೋದು. ಇನ್ನು ಹೇಳಬೇಕು ಅಂದರೆ ಎಲೆ, ಅಡಿಕೆ, ಬಾಳೆಹಣ್ಣು ಇಟ್ಟು ಪೂಜೆ ಮಾಡೋದು ಅಷ್ಟೇ. ತುಂಬಾ ಅದೆಲ್ಲ ತರಬೇಕು ಇದೆಲ್ಲ ತರಬೇಕು ಆ ಥರ ಏನಿಲ್ಲ. ಲಾಸ್ಟ್ ವಾರ ಮಾತ್ರ 5 ಥರ ಹಣ್ಣು, ಹಾಗೆ ಅಮ್ಮನಿಗೆ ಬ್ಲೌಸ್ ಪೀಸು, ಎಲೆ, ಅಡಿಕೆ, ಬಾಳೆಹಣ್ಣು, ಹಾಗೆ ಬಳೆ ಮತ್ತು ಕಾಯಿ ತಾಂಬೂಲ, ಅದು ಫುಲ್ ಹೋಲ್ ಕಾಯಿ ಹಂಗೆ ಇಟ್ಟಿರಿ. ಅದನ್ನು ನೆಕ್ಸ್ಟ್ ಡೇ ದೇವಸ್ಥಾನಕ್ಕೆ ಕೊಟ್ಟರು ಆಗುತ್ತೆ. ಎಲೆ, ಅಡಿಕೆ, ಬಾಳೆಹಣ್ಣು, ಕಾಯಿ, ಬ್ಲೌಸ್ ಪೀಸು ಇದೆಲ್ಲ ದೇವಸ್ಥಾನಕ್ಕೆ ಕೊಟ್ಟರು ಆಗುತ್ತೆ. ಇನ್ನು ಫ್ರೂಟ್ಸ್ ಎಲ್ಲ ಮಾಮೂಲಿ ಎಲ್ಲರೂ ತಿನ್ಕೊಳ್ಳೋದು. ಇನ್ನು ನಾನು ಲಾಸ್ಟ್ ವಾರ ಗೋಧಿ ಪಾಯಸ ಮಾಡ್ತೀನಿ. ಒಂದು 8 ಜನಕ್ಕೆ ಕರೆದು ಬುಕ್ ಕೊಡ್ತೀನಿ ಅಷ್ಟೇ. ಈ ಒಂದು ವ್ರತ ತುಂಬ ಸಿಂಪಲು. ಇನ್ನು ನಾರ್ಮಲಾಗಿ ಏನು ಮಾಡ್ತೀರಾ ಆವಾಗ ಬರೀ ಒಬ್ಬರು ಕರೆದು ಕುಂಕುಮ ಕೊಟ್ಟರು ನಡೆಯುತ್ತೆ. ತುಂಬಾ ಸಿಂಪಲಾಗಿ ಕ್ವಿಕ್ಕಾಗಿ 5 ವಾರದಲ್ಲಿ ರಿಸಲ್ಟ್ ಬೇಕು ಅಂದರೆ ಈ ಒಂದು ವ್ರತನ ಸ್ಟಾರ್ಟ್ ಮಾಡಿ, ನಿಜವಾಗ್ಲೂ ತುಂಬ ಒಳ್ಳೆಯದಾಗುತ್ತೆ. ಈ ಒಂದು ವ್ರತ ಮಾಡಲಿಕ್ಕೆ ತುಂಬ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಶ್ರದ್ಧೆ, ಭಕ್ತಿ ಅನ್ನೋದು ತುಂಬಾ ಮುಖ್ಯ, ಇನ್ನೇನೂ ಅಲ್ಲ. ಅದು ಮಾಡಬೇಕು, ಅದು ತರಬೇಕು, ಇದು ತರಬೇಕು ಏನೂ ಇಲ್ಲ. ಅಮ್ಮನ ಪ್ರೀತಿಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಪೂಜೆ ಮಾಡಿ, ಖಂಡಿತವಾಗ್ಲೂ ನೀವು ಅಂದ್ಕೊಂಡಿದ್ದು ಹಾಗೆ ಆಗುತ್ತೆ. ಕೊನೇಲಿ ಎಲ್ಲರೂ ಅರಿಶಿನ ಕುಂಕುಮ ತೊಗೊಂಡು ಹೋದ್ಮೇಲೆ ಕೆಂಪಾರತಿ ಮಾಡಿ ಅಷ್ಟೇ. ಒಂದು ಸ್ವಲ್ಪ ಅಮ್ಮ ತಟ್ಟೆನ ಕದಲಿಸಿ ಅಲ್ಲಿಟ್ಟಿರುವಂಥ ಚಿನ್ನನ ನೀವು ಹಾಕ್ಕೊಂಡ್ರೆ ಅಷ್ಟೇ, ಮುಗೀತು ವೈಭವ ಲಕ್ಷ್ಮಿ ವ್ರತ. ಇಷ್ಟೇ ಸಿಂಪಲಾಗಿ ತುಂಬಾ ಕ್ವಿಕ್ಕಾಗಿ ರಿಸಲ್ಟ್ ಕೊಡುವಂಥ ವ್ರತ ಇದು.
ಇದನ್ನು ಎಷ್ಟು ವಾರಗಳ ಕಾಲ ಮಾಡಬೇಕು?
8 ವಾರ ಮಾಡಬೇಕು.
8 ವಾರ ಮಾಡಬೇಕು. 7 ವಾರ ನಾವು ಏನು ಮಾಡ್ತೀವಿ, ಆವಾಗ ಒಬ್ರಿಗೆ ಅರ್ಶಿನ ಕುಂಕುಮ ಕೊಟ್ಟರು ಸಾಕು.
ಕೊಟ್ಟರು ಸಾಕು.
ಲಾಸ್ಟ್ದು ಮಾತ್ರ 8 ಜನಕ್ಕೆ ಕಂಪಲ್ಸರಿ ಕೊಡಬೇಕು.
8 ಜನಕ್ಕೆ ಕೊಡಬೇಕು. ಮತ್ತು ಬುಕ್ಸ್ ಕೊಡಬೇಕು. ಆವಾಗ ಎಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ, ಬ್ಲೌಸ್ ಪೀಸು, ಬಳೆ, 1 ರೂಪಾಯಿ ಕಾಯಿನು, ಹಾಗೆ ಬುಕ್ಕು ಇಷ್ಟು ಕೊಟ್ಟರೆ ಸಾಕು ಲಾಸ್ಟ್ ವಾರ. ನಿಮಗೆ ತುಂಬಾ ಆಸಕ್ತಿ ಇದ್ದರೆ ಅಡುಗೆ ಮಾಡಿ ಕೂಡ ಹಾಕ್ಬೋದು. ನಾನು ಸ್ವೀಟ್ ಮಾಡಿ ಕೊಡ್ತೀನಿ ಬಂದವ್ರಿಗೆ ಅಷ್ಟೇ. ನೋಡೋಣ, ಮುಂದೆ ನೆಕ್ಸ್ಟ್ ಬರೋ ಇದರಲ್ಲಿ ಅಡುಗೆನೂ ಮಾಡಿಸಾಕೋಣ.
ಸೊ ಇವಾಗ ಈ ವ್ರತ ಮಾಡುವಾಗ ನಾನ್ ವೆಜ್ ತಿನ್ಬೋದಾ ತಿನ್ಬಾರ್ದಾ? ಕೆಲವೊಬ್ರಿಗೆ ಡೌಟ್ಸ್ ಇರುತ್ತೆ.
ನಾನ್ ವೆಜ್ಜು ಪೂಜೆ ಮಾಡೋ ದಿನ ತಿನ್ನಬಾರ್ದು. ನಾರ್ಮಲ್ ಡೇಸಲ್ಲಿ ತಿನ್ಕೋಬೋದು. ಫ್ರೈಡೇ ಮಾತ್ರ ಪೂಜೆ ವ್ರತ ಮಾಡ್ತಿರಲ್ಲ, ಅವತ್ತು ಮಾತ್ರ ತಿನ್ನಬೇಡಿ.
ಓಕೆ,
ಅಕಸ್ಮಾತು ನೀವು ಫ್ರೈಡೇ ಏನಾದರೂ ಪೀರಿಯಡ್ಸ್ ಆದರೆ ಆ ಥರ ಏನಾದರೂ ಇದ್ದರೆ ಸ್ಕಿಪ್ ಮಾಡಿ ನೆಕ್ಸ್ಟ್ ವಾರಕ್ಕೂ ಮಾಡ್ಬೋದು. ಆವಾಗ ಆ ಫ್ರೈಡೇ ತಿನ್ಬೋದಾ ಅಂದರೆ ತಿನ್ಕೋಬೋದು. ಪೂಜೆ ಮಾಡೋ ದಿನ ಮಾತ್ರ ತಿನ್ನಬಾರ್ದು, ತಿನ್ಬೋದು ನೀವು.
ಒಟ್ಟಿನಲ್ಲಿ ಪೂಜೆ ಮಾಡೋ ದಿನ ಬಿಟ್ಟು ಇನ್ನು ಬಾಕಿ ದಿನ ಎಲ್ಲ ತಿನ್ಬೋದು. ಓಕೆ,
ಒಟ್ಟಿನಲ್ಲಿ 8 ವಾರ ಇದನ್ನು ಮಾಡಬೇಕು. ಮಧ್ಯ ಏನಾದರೂ ಪ್ರಾಬ್ಲಮ್ ಆಗಿ ಏನಾದರೂ ಒಂದು ಇದಾದರೂ ಪರವಾಗಿಲ್ಲ, ನೆಕ್ಸ್ಟ್ ವಾರ ಕಂಟಿನ್ಯೂ ಮಾಡಿ. ಆದರೆ ಭಕ್ತಿಯಿಂದ ಮಾಡಿ. ಅಯ್ಯೋ ಈ ವಾರ ಮಾಡಬೇಕಲ್ಲ, ಅಯ್ಯೋ ಅದು ಇದು ಅಂತ ಮಾಡಬೇಡಿ. ನನಗೂ ಲಾಸ್ಟ್ ವೀಕು ತುಂಬ ಹುಷಾರಿರಲಿಲ್ಲ, ಸೊ ನಾನು ಮಾಡಲಿಲ್ಲ. ಈ ವೀಕ್ ಮುಗಿಸ್ದೆ ಹಂಗೆ. ನಿಮಗೆ ಏನು ಬೇಡ, ಆ ಬುಕ್ಕು ತೊಗೊತೀರಲ್ಲ, ಆ ಬುಕ್ಕಲ್ಲಿ ಒಂದೇ one by one by step ಓದ್ತಾ ಹೋದರೆ ನೀವೇನೇನು ಮಾಡಬೇಕು ಅಂತ ಅದರಲ್ಲಿ ಇರುತ್ತೆ. ಅಕ್ಷತೆ ರೆಡಿ ಮಾಡಿ ಇಟ್ಕೊಂಡಿರಿ, ಹಾಗೆ ಅದಕ್ಕೆ ಬಿಡಿ ಹೂವು ಇಟ್ಟಿರಿ, ಆಯಿತಾ? ಪೂಜೆ ಬುಕ್ಕನ್ನ ಓದೋಕ್ಕೆ ಸ್ಟಾರ್ಟ್ ಮಾಡಿ, ಅದರಲ್ಲೇ ಪ್ರತಿಯೊಂದು ಇರುತ್ತೆ. ಕೈಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಏನೇನು ಮಾಡಬೇಕು ಅದೆಲ್ಲ ಒಂದೊಂದೇ ಸ್ಟೆಪ್ ಇರುತ್ತೆ. ಅಲ್ಲಿ ಏನು ಕೊಟ್ಟಿದ್ದಾರೋ ಹಂಗೇನೆ ಮಾಡ್ತಾ ಹೋಗಿ. ಫಸ್ಟ್ ಟೈಮು ತಪ್ಪಾಯ್ತಾ ಪರವಾಗಿಲ್ಲ, ಅಮ್ಮ ಕ್ಷಮಿಸ್ತಾಳೆ. ತಪ್ಪು ಯಾರು ಮಾಡಲ್ಲ, ಎಲ್ಲರೂ ಮಾಡ್ತಾರೆ. ಅದರಲ್ಲಿ ಏನು ಭಯ ಪಡಬೇಡಿ. ಶ್ರದ್ಧೆ ಭಕ್ತಿ ಅನ್ನೋದು ತುಂಬಾ ಮುಖ್ಯ. ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ. ಅದು ಒಂದೇ ಸತಿ ಅದು ಮಾಡೋ ತನಕ ಅಷ್ಟೇ.
ನಿಮಗೆ ನೆರವೇರ್.
ಅದು ಮಾಡಿದ್ಮೇಲೆ ಇಷ್ಟೇನಾ ಅನಿಸುತ್ತೆ. ಇಷ್ಟು ಮಾಡಿ
ಸೊ ಡೀಟೇಲಾಗಿ ನೋಡಬೇಕು ಅಂತಂದರೆ ಬುಕ್ಕಲ್ಲಿ ಫುಲ್ ಡೀಟೇಲ್ ಇದೆ, ಬುಕ್ ಓದಿದ್ರೆ ಎಲ್ಲ ಅರ್ಥ ಆಗುತ್ತೆ.
ಡೀಟೇಲ್ ಇರುತ್ತೆ, ಸಾಕು. ಅಯ್ಯೋ ಕಳಶ ಇಡಬೇಕಾ, ಡಬಲ್ ಡಬಲ್ ಕಳಶ ಏನೂ ಇಲ್ಲ. ಒಂದು ಬಟ್ಲಲ್ಲಿ ಇರೋ ಬರೋ ಚಿನ್ನನ ಬೆಳ್ಳಿನ ಇಟ್ಟು ಪೂಜೆ ಮಾಡೋದೇ ವೈಭವಲಕ್ಷ್ಮಿ. ನಾನು ನೋಡಿರೋ ಮಟ್ಟಿಗೆ ನನಗಂತೂ ಈ ಥರ ಮಾಡಿದ್ದಕ್ಕೆ ನನಗೆ ಒಂದು ರಿಸಲ್ಟ್ ಸಿಕ್ಕಿದೆ.
ಚಿನ್ನ ಏನಾದರೂ ಮನೇಲಿದ್ದರೆ ಅದನ್ನ ನೀಟಿಗೆ ಗಂಜಲದಲ್ಲಿ ವಾಶ್ ಮಾಡಿ ಹಾಕ್ಬೇಕು ಅದನ್ನ.
ಗಂಜಲ ಅರಿಶಿನದ ನೀರಲ್ಲಿ ವಾಶ್ ಮಾಡಿ ಇಟ್ಟು ಪೂಜೆ ಮಾಡೋದೇ ವೈಭವ ಲಕ್ಷ್ಮಿ ಮೋಸ್ಟ್ ಇಂಪಾರ್ಟೆಂಟು.
ವ್ರತ.
ಆ ಬುಕ್ಕಲ್ಲಿ ಮಧ್ಯದಲ್ಲಿ ಕರೆಕ್ಟಾಗಿ ಲಕ್ಷ್ಮಿದು ಚಕ್ರ ಇರುತ್ತೆ. ಇದು ತುಂಬ ಇಂಪಾರ್ಟೆಂಟು. ಸಾರಿ, ಇದನ್ನು ಫಸ್ಟೇ ಹೇಳಬೇಕಿತ್ತು. ಅದು ಏನದು ಅಂದರೆ, ಆ ಶೀಟ್ನ ನೀಟಾಗಿ ನಾನು ಹೇಳೋದೇನಪ್ಪ ಅಂದರೆ, ನಾಮಿನೇಷನ್ ಮಾಡಿಸ್ಕೊಳ್ಳಿ ಹೋಗಿ. ಒಂದು ಜೆರಾಕ್ಸ್ ಅಂಗಡೀಲಿ ಲ್ಯಾಮಿನೇಷನ್ ಮಾಡಿಸಿ ಇಟ್ಕೊಬಿಟ್ಟು ಆ ಒಂದು ಶೀಟ್ನ ಹಿಂದ್ಗಡೆ ಇಡಬೇಕು. ಇಲ್ಲಿ ಭವ್ಯ ಇದು ವ್ಲಾಗಲ್ಲಿ ವೀಡಿಯೋ ಹಾಕ್ತಾಳೆ, ನಿಮಗೆ ಅದರಲ್ಲೇ ಡೀಟೇಲಾಗಿ ಗೊತ್ತಾಗುತ್ತೆ. ಆ ಒಂದು ದೇವ್ರದ್ದು ಫೋಟೋನ ಹಿಂದ್ಗಡೆ ಇಟ್ಟು ಮುಂದ್ಗಡೆ ಚಿನ್ನನ ಬೆಳ್ಳಿನ ಏನೋ ಒಂದು ಬಟ್ಲಲ್ಲಿ ಇಟ್ಟು ಪೂಜೆ ಮಾಡೋದೇ ವೈಭವಲಕ್ಷ್ಮಿ ವ್ರತ, ಇನ್ನೇನೂ ಅಲ್ಲ, ಇಷ್ಟೇ. ಆ ವಿಡಿಯೋನ ನೀವು ಪಾಸ್ ಮಾಡಿ ನೋಡ್ಕೊಳ್ಳಿ, ಅದರಲ್ಲೇ ಪ್ರತಿಯೊಂದು ಡೀಟೇಲು ಇದೆ. ಸಿಂಪಲಾಗಿ ಕ್ವಿಕ್ಕಾಗಿ ನಿಮಗೆ ರಿಸಲ್ಟ್ ಬೇಕು ಅಂದರೆ ಅಮ್ಮನ ಪೂಜೆ ಮಾಡಿ. ಶ್ರದ್ಧೆ ಭಕ್ತಿ ಅನ್ನೋದು ತುಂಬ ಇಂಪಾರ್ಟೆಂಟ್.
ಸೊ ಇವಾಗ ಅಮ್ಮನ್ನ ಪೂಜೆ ಮಾಡಿ ಆರತಿ ಮಾಡಿದ್ಮೇಲೆ ಕದಲಿಸ್ಬೇಕಾ, ಮುಂಚೆನೇ ಕದಲಿಸ್ಬೇಕಾ?
ಇಲ್ಲ, ಈಗ ಅರಿಶಿನ ಕುಂಕುಮ ಎಲ್ಲ ಕೊಟ್ಟಾಗಿರುತ್ತಲ್ವಾ, ಅವರೆಲ್ಲ ಹೋದ್ಮೇಲೆ ನಾವು ಅಮ್ಮಂಗೆ ಕೆಂಪಾರತಿ ಮಾಡಿ ತೆಗೆದು, ಈಗ ನಾವು ಎಷ್ಟು ಚೆನ್ನಾಗಿ ರೆಡಿ ಆದಮೇಲೆ ದೃಷ್ಟಿ ತೆಗೆಸ್ಕೊತೀವೋ ಹಂಗೇನೆ ಅಮ್ಮನ ಚೆನ್ನಾಗಿ ರೆಡಿ ಮಾಡಿದ್ಮೇಲೆ ಅವ್ರು ಇವರು ಬರ್ತಾ ಇರ್ತಾರೆ, ಕುಂಕುಮ ತೊಗೋತಾ ಇರ್ತಾರೆ. ಸೊ ಅಮ್ಮಂಗೂ ದೃಷ್ಟಿ ಆಗಿರುತ್ತೆ. ಆವಾಗ ಕೆಂಪಾರತಿ ಮಾಡಿ ತೆಗೆದು ಆಮೇಲೆ ಅಮ್ಮನ ಕದಲಿಸಿ, ಅಂದರೆ ಒಂದು ಸ್ವಲ್ಪ ಪ್ಲೇಟ್ನ ಅಥವಾ ಬೌಲ್ನ ಅಲ್ಲಾಡಿಸಿ ಒಂದು ಕೆಂಪು ನೀರನ್ನ ಇಟ್ಟು ಅಲ್ಲಿ ಇಟ್ಟಿರುವಂಥ ಒಡವೆನ ಹಾಕೊಂಡ್ರೆ ಮುಗೀತು,
ಸೊ ಇವಾಗ ಯಾರಾದರೂ ಮನೇಲಿ ಒಡವೆ ಇಲ್ಲ ಅಂತಂದರೆ ಅವ್ರ ಹತ್ರ ಏನಿದೆ ಮೂಗ್ಬಟ್ಟು ಅಥವಾ ಕಾಯಿನು ಅದನ್ನಿಟ್ಟು ಪೂಜೆ ಮಾಡ್ಬೋದು. ಇನ್ ಕೇಸ್ ಒಡವೆ ಇದೆ ಅಂತಂದರೆ ಎಲ್ಲ ಒಡವೆನೂ ತೊಗೊಂಡು ಬಂದು ಅಮ್ಮನ ಹತ್ರ ಇಡಬೇಕಾ?
ಸಾಕು. ಎಲ್ಲ ಇಡಬೇಕು, ಎಲ್ಲ ಒಡವೆನೂ ಇಡಬೇಕು. ಹಂಗಂತ ಮೈಯಲ್ಲಿರೋದೆಲ್ಲ ಕಳಚ್ಬಿಟ್ಟು ಇಟ್ಟು ಪೂಜೆ ಮಾಡಬೇಕು ಅಂತೇನಿಲ್ಲ. ಈಗ ಒಂದು ಚೈನು ಅಥವಾ ಏನೂ ಇಲ್ಲ, ಎಕ್ಸ್ಟ್ರಾ ಇರೋದು
ಎಕ್ಸ್ಟ್ರಾ ಇರೋದು ಈಗ ಎರಡು ಜೊತೆ ಓಲೆ ಅಥವಾ ಉಂಗುರ ಹೊರಗಡೆ ಹೋಗೋಕೆ ಹಾಕೊಂಡಿರೋದು ಏನಾದರೂ ಇರುತ್ತೆ, ಯೂಸ್ ಮಾಡ್ತಿಲ್ಲ, ಅವಾಗವಾಗ ಯೂಸ್ ಮಾಡೋದು ಅಂದರೆ ಇಡ್ಬೋದು.
ಆ ಥರ ಇದ್ದರೆ
ಬಟ್ ಮೈಯಲ್ಲಿರೋದನ್ನ ಬಿಚ್ಚಿಡಂಗಿಲ್ಲ.
ಬಿಚ್ಚಿ ಇಡಬೇಡಿ. ಅವತ್ತು ಶುಕ್ರವಾರದ ದಿನ ಎಲ್ಲ ತೆಗಿಬೇಡಿ. ಅಟ್ಲೀಸ್ಟ್ ಒಂದು ಉಂಗುರ ಇದ್ದರೂ ಸಾಕು, ಅಥವಾ ಒಂದು ಬೆಳ್ಳಿ ಕಾಯಿನ್ ಇದ್ದರೂ ಸಾಕು, ಅಷ್ಟೇ. ಶ್ರದ್ಧೆಯಿಂದ ಭಕ್ತಿಯಿಂದ ಪೂಜೆ ಮಾಡಿ.
ಕಬ್ಬಿನ ಜಲ್ಲೆ, ಬಾಳೆ ಎಲೆ ಅದೆಲ್ಲ ಕಂಪಲ್ಸರಿನಾ ಅಥವಾ ಏನು?
ಅದೇನು ಕಂಪಲ್ಸರಿ ಇಲ್ಲ. ನಮ್ಮ ತೋಟ, ನಮ್ಮದು ಮಿನಿ ಗಾರ್ಡನಲ್ಲಿ ಇರೋದ್ರಿಂದ ನಾನು ಇಟ್ಟಿರೋದಷ್ಟೇ, ಅದೇನು ಕಂಪಲ್ಸರಿ ಇಲ್ಲ.
ಬುಕ್ಕು ಕಂಪಲ್ಸರಿ ಲಾಸ್ಟ್ ವಾರ ಕೊಡಲೇಬೇಕು.
ಕೊಡಬೇಕು, 8 ಜನ ಕೊಡಲೇಬೇಕು, 8 ಜನ ಕರೀಲೇಬೇಕು. ಅಥವಾ ಮಾಮೂಲಿ ಡೇಸಲ್ಲಿ ಒಬ್ಬರು ಬಂದರು ಕುಂಕುಮ ತೊಗೊಂಡ್ರು ಸಾಕು.
ಮಾಮೂಲಿ ಡೇಸಲ್ಲಿ ಒಬ್ಬರಿದ್ರು ಸಾಕು, ಬಟ್ ಲಾಸ್ಟ್ ದಿನ ಬೇಕು.
ಅನ್ನ ತಿನ್ನಬೇಕಾ, ಉಪವಾಸ ಇರಬೇಕಾ, ಏನೂ ಇಲ್ಲ, ಆ ಥರ ಏನೂ ಇಲ್ಲ, ಏನೂ ಇಲ್ಲ.
ಈರುಳ್ಳಿ ತಿನ್ಬೋದು, ಬೆಳ್ಳುಳ್ಳಿ ಏನು ಬೇಕಿರೋ ತಿನ್ಬೋದು, ಬಟ್ ನಾನ್ ವೆಜ್.
ನೀವು ನಾರ್ಮಲಾಗಿ, ನಾನು ಹೇಳ್ತಾ ಅಲ್ವಾ, ತುಂಬ ಸಿಂಪಲ್ ಆದ ವ್ರತ, ಕ್ವಿಕ್ಕಾಗಿ ರಿಸಲ್ಟ್ ಕೊಡುವಂಥ ವ್ರತ. ಆದರೆ ಇದಕ್ಕೆ ಮೋಸ್ಟ್ ಇಂಪಾರ್ಟೆಂಟು ಶ್ರದ್ಧೆ, ಭಕ್ತಿ ಅಷ್ಟೆ. ನಂಬಿಕೆ ಇರಬೇಕು. ನಂಬಿಕೆಯಿಂದ ಪೂಜೆ ಮಾಡಿದ್ರೆ ಒಂದು ಕಲ್ಲು ಕೂಡ ಅದು ನಮಗೆ ದೇವ್ರ ಥರನೇ ಕಾಣುತ್ತೆ ಅಷ್ಟೆ.
ಈ ವ್ರತ ಮಾಡಿದ್ರೆ 8 ವಾರದಲ್ಲಿ ರಿಸಲ್ಟ್ ಕೊಡುತ್ತಾ?
ಖಂಡಿತ ಕೊಡುತ್ತೆ.
ಇನ್ ಕೇಸ್ ಕೊಟ್ಟಿಲ್ಲ ಅಂತಂದರೆ ಕೆಲವೊಬ್ಬರು ಒಪಿನಿಯನ್ ಇರುತ್ತೆ, ನಾನು ಮಾಡಿದೆ ಕೊಟ್ಟಿಲ್ಲ, ನಾನು ಏನು ಮಾಡಿದ್ನೋ ಏನು ಬಿಟ್ನೋ ಅಂತ ಡೌಟ್ ಇರುತ್ತೆ. ಅವ್ರಿಗೇನಾದರೂ ಹೇಳೋದಾದರೆ?
ಹಂಗಾಗದೇ ಇಲ್ಲ, ಹಂಗಾಗದೇ ಇಲ್ಲ.
ಇಲ್ಲ 8 ವಾರ ಆಗಲಿಲ್ಲ ಅಂತಂದರೆ 9ನೇ ವಾರಕ್ಕಾಗುತ್ತೆ ಅಂತ ನಂಬೋದಾ?
ನಾನು ಆ ಡೌಟಲ್ಲೇ ಮಾಡಿದ್ದು. 5ನೇ ವಾರಕ್ಕೆ ಆಗುತ್ತೆ, ಹಾಗೆ ಆಗುತ್ತೆ, ಹಾಗೆ ಆಗುತ್ತೆ.
ಓಕೆ, ಹಂಗನ್ಬಿಟ್ಟು ಹಾಗೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಕೋಟ್ಯಾಧೀಶ್ವರ ಆಗಬೇಕು ಆ ಥರ ಎಲ್ಲ ಕೇಳ್ಕೊಬೇಡಿ ಗೈಸ್.
ನಂಬಿಕೆಯಿಂದ, ಪ್ರೀತಿಯಿಂದ, ಭಕ್ತಿಯಿಂದ.
ಶ್ರದ್ಧೆ ಭಕ್ತಿಯಿಂದ ಏನು ನಮಗೆ ಏನು ಬೇಕೋ ಅದು ಕೇಳ್ಕೊಬೇಕು.
<laughs> ಒಂದು ಚಿಕ್ಕದ್ರಿಂದ ಸ್ಟಾರ್ಟ್ ಮಾಡಿ ಅಷ್ಟೇ.
ಇಲ್ಲದೆ ಇರೋದನ್ನೆಲ್ಲ ಕೇಳ್ಕೊಬಿಟ್ಟು ಅದಾಗಲಿಲ್ಲ, ನೀವು ಹೇಳಿದ್ರಿ 5ನೇ ವಾರ ಆಯಿತು, 6ನೇ ವಾರ ಆಯಿತು, 8ನೇ ವಾರ ಆಯಿತು, ಆಗಲಿಲ್ಲ, ನಂಗೆ ಕೋಟಿ ಬರಲಿಲ್ಲ ಅಂತ ಕೇಳಕ್ಕೆ ಹೋಗ್ಬೇಡಿ.
<laughs> ಹಂಗೆ ಆಗುತ್ತೆ. ಈ ಒಂದು ವ್ರತದ ಬಗ್ಗೆ ಎಷ್ಟೋ ಜನಕ್ಕೆ ಡೌಟ್ ಇತ್ತಲ್ಲ, ಸೊ ತುಂಬ ಜನ ಕೇಳ್ತಾಯಿದ್ರು, ನನ್ನ ಫ್ರೆಂಡ್ಸೇ ಕೇಳ್ತಾಯಿದ್ರು, ಅವರು ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ನಾನು ಸುಮ್ಮನೆ ಒಂದು ವ್ಲಾಗ್ ಥರ ಚಿಕ್ಕದಾಗಿ ವೀಡಿಯೋ ಮಾಡಿ ಕಳಿಸಿದ್ದೆ. ಸೊ ಅವಳು ಕೂಡ ಸ್ಟಾರ್ಟ್ ಮಾಡಿದ್ದಾಳೆ.
ಮತ್ತೆ ಇನ್ನೇನಾದರೂ ಸಜೆಷನ್ಸ್ ಮಾಡೋರಿಗೆ?
ಇನ್ನೇನೂ ಇಲ್ಲ, ತುಂಬ ಬೆಸ್ಟು. ನಾನು ಕೆಲ್ಸಕ್ಕೆ ಹೋಗಿ ಬಂದು ಸಂಜೆ ಮೇಲೆ ಪೂಜೆ ಮಾಡಿ, ಸ್ನಾನ ಮಾಡಿ ಹೊರಗಡೆ ಎಲ್ಲ ಸುತ್ತಕೊಂಡು ಬಂದು ಪೂಜೆ ಮಾಡಬೇಡಿ. ಹೊರಗಡೆ ಹೋಗಿ ನಿಮ್ಮ ಕೆಲಸ ಏನಿದೆ ಮುಗಿಸ್ಕೊಂಡು ಬಂದು ಸ್ನಾನ ಮಾಡಿ ಈ ಒಂದು ವ್ರತನ ಮಾಡಿ.
ಫ್ರೆಶ್ ಆಗಿ, ಫ್ರೆಶ್ ಮೈಂಡಿಂದ, ಫ್ರೆಶ್ ಹಾರ್ಟಿಂದ ಮಾಡಿ,
ಹೌದು, ಪೂಜೆನ ಮಾಡಿ ಅಷ್ಟೆ.
ಇನ್ನೇನೈತೆ? ಇನ್ನೇನಾದರೂ ಡೌಟ್ಸ್ ಇದ್ದರೆ ಗೈಸ್ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಕ್ಲಾರಿಟಿ ಕೊಡ್ತೀವಿ.
ಕಮೆಂಟ್ ಮಾಡಿ. ಲಾಸ್ಟ್ ವಾರ ನಾವು ಪೂಜೆ ಮಾಡುವಾಗ 5 ಥರನ ಹಣ್ಣು ಇಟ್ಬಿಟ್ಟು ಎಲೆ, ಅಡಿಕೆ, ಬಾಳೆಹಣ್ಣು ಮತ್ತು 1 ರೂಪಾಯಿ ಕಾಯಿನು, ಹಾಗೆ ಫುಲ್ಲು ಕಾಯಿ ಹೋಳು ಹಂಗೆ ಇಟ್ಬಿಟ್ಟಿದ್ದೀನಿ. ಆಮೇಲೆ ಮಾಮೂಲಿ ನಾನು ಹೇಳದ್ನಲ್ಲ, ಪೂಜೆಲೇ ಆ ಬುಕ್ಕಲ್ಲೇ ಇದೆ. ಕಾಯಿನ ನಾವು ಇದನ್ನ ಮುಂಚೆನೇ ಹೊಡಿಯಂಗಿಲ್ಲ, ಆ ಬುಕ್ಕಲ್ಲಿದೆ. ಆ ಟೈಮ್ಗೆ ಕಾಯಿನ ಒಡೆದು ಆವಾಗಲೇ ದೀಪ ಹಚ್ಚ ಗಂಧಕಡ್ಡಿ ಬೆಳಗಬೇಕು. ಆ ಬುಕ್ ಓದ್ತಾ ಓದ್ತಾ ನಿಮಗೆ ಗೊತ್ತಾಗ್ಬಿಡುತ್ತೆ ಹೆಂಗೆ ಏನು ಮಾಡಬೇಕು ಅಂತ. ನಾನು ಈ ಥರ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ನಿಮಗೇನು ಇಲ್ಲ ಅಂದರೆ ಒಂದು ತಾಮ್ರದ ಚೊಂಬು ತೊಗೊಂಡು ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಟು ಕೂಡ ಏನಾದರೂ ಒಡವೆ ಇದ್ದರೆ ಇಟ್ಬಿಟ್ಟು ಪೂಜೆ ಮಾಡಿ.
ನೋಡಿದ್ರಲ್ಲ ಗೈಸ್, ಯಾವ ರೀತಿ ವೈಭವಲಕ್ಷ್ಮಿ ವ್ರತನ ಮಾಡಬೇಕು ಅನ್ನೋದು. ನಿಮ್ಗೇನೇ ಡೌಟ್ಸ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಹಾಗೆ ಆರತಿ ಎತ್ತಿರ್ತೀರಲ್ಲ ನೀರನ್ನ, ಆ ನೀರನ್ನ ಹೊರಗಡೆ ರೋಡಿಗೆ ಹಾಕಬೇಡಿ, ಯಾವುದಾದ್ರೂ ಗಿಡದ ಮೇಲೆ ಈ ರೀತಿ ಹಾಕಿ. I hope ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನಾವು ಮಾಡ್ತಾಯಿದ್ವಿ, ನಮಗೂ ಅಷ್ಟು ಗೊತ್ತಿರಲಿಲ್ಲ. ಸೊ ತಿಳ್ಕೊಂಡು ನಾವು ಒಂದಷ್ಟು ಜನಕ್ಕೆ ತಿಳಿಸಿದ್ರೆ ಅವ್ರಿಗೂ ಅನುಕೂಲ ಆಗುತ್ತೆ ಅನ್ನೋ ಒಂದು ರೀಸನ್ನಿಂದ ನಾನು ಈ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿರೋದು. ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ thank you. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.